Karnataka ಸರ್ಕಾರ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆ ಅರ್ಪಿಸುವ ವಿಡಿಯೋ ಪ್ರಾತ್ಯಕ್ಷಿಕೆಗಳಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ವಿಷಯ.
ನೋಂದಣಿಗೆ ಸಂಬಂಧಿಸಿದಂತೆ ಸಾರ್ವಜನಿಕರು ಕಡ್ಡಾಯವಾಗಿ ತಿಳಿದುಕೊಳ್ಳಬೇಕಾದ ಸೂಚನೆಗಳು ಯಾವುವು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ನೋಡೋಣ. ದಸ್ತಾವೇಜುಗಳ ನೋಂದಣಿ ಸಮಯ, ಡಾಕ್ಯುಮೆಂಟ್ ರಿಜಿಸ್ಟ್ರೇಷನ್ ಟೈಮಿಂಗ್ ಏನಿದೆ, ಮುಂಜಾನೆ ಹತ್ತು ಮೂವತ್ತರಿಂದ ಮಧ್ಯಾಹ್ನ ಒಂದು ಮೂವತ್ತರವರೆಗೆ, ಮಧ್ಯಾಹ್ನ ಎರಡು ಮೂವತ್ತರಿಂದ ಸಂಜೆ ನಾಲ್ಕು ಮೂವತ್ತರವರೆಗೆ. ನೋಂದಣಿಗೆ ಸಲ್ಲಿಸಿರ್ತಕ್ಕಂತಹ ದಸ್ತಾವೇಜುಗಳ ಪರಿಶೀಲನಾ ಸಮಯ ಅಂದರೆ ಡಾಕ್ಯುಮೆಂಟ್ ಸ್ಕ್ರೂಟನಿ ಟೈಮಿಂಗ್ ಏನಿದೆ, ಮುಂಜಾನೆ ಹತ್ತರಿಂದ ಮುಂಜಾನೆ ಹತ್ತು ಮೂವತ್ತರವರೆಗೆ, ಮಧ್ಯಾಹ್ನ ನಾಲ್ಕು ಮೂವತ್ತರಿಂದ ಸಂಜೆ ಐದು ಮೂವತ್ತರವರೆಗೆ. ನೋಂದಣಿಗೆ ಸಲ್ಲಿಸಿರ್ತಕ್ಕಂತಹ ದಸ್ತಾವೇಜುಗಳ ಸ್ಕ್ರೂಟನಿ ಡ್ಯೂರೇಷನ್ ಅಂದರೆ ದಸ್ತಾವೇಜುಗಳ ಪರಿಶೀಲನಾ ಅವಧಿ ಏನಿದೆ ಅದು ಇಪ್ಪತ್ನಾಲ್ಕು ಗಂಟೆ ಇರುತ್ತೆ. ನೀವು ಅರ್ಜಿ ಸಲ್ಲಿಸಿದ ಇಪ್ಪತ್ನಾಲ್ಕು ಗಂಟೆಯ ಒಳಗೆ ನಿಮ್ಮ ಅರ್ಜಿಯ ಕುರಿತು ಸಂಬಂಧಪಟ್ಟ ಅಧಿಕಾರಿಗಳಿಂದ ಪ್ರತ್ಯುತ್ತರವನ್ನು ನೀವು ಪಡೆದುಕೊಳ್ಳುತ್ತೀರಿ. ನೋಂದಣಿ ಮತ್ತು ಮುದ್ರಾಂಕ ಶುಲ್ಕವನ್ನ ಪಾವತಿಸಿದ ನಂತರ ನಿಮ್ಮ ದಸ್ತಾವೇಜು ನೋಂದಣಿಗೆ ನಿಮಗೆ ಅನುಕೂಲಕ್ಕೆ ತಕ್ಕಂತಹ ದಿನ ಮತ್ತು ಸಮಯವನ್ನ ನೀವು ನಿಗದಿ ಮಾಡಿಕೊಂಡು ಅದೇ ದಿನ ಮತ್ತೆ ಅದೇ ಸಮಯಕ್ಕೆ ಹತ್ತು ನಿಮಿಷ ಮುಂಚಿತವಾಗಿ ನೋಂದಣಿ ಕಚೇರಿಯಲ್ಲಿ ಹಾಜರು ಇರಬೇಕು. ಮತ್ತೆ ಸಂಬಂಧಪಟ್ಟ ಎಲ್ಲಾ ಪಕ್ಷಗಾರರು ಒಟ್ಟಿಗೆ ಹಾಜರು ಇರಬೇಕು. ಒಂದು ವೇಳೆ ನೀವು ನಿಗದಿ ಮಾಡಿಕೊಂಡಿರುವ ಸಮಯಕ್ಕೆ ಬರಲು ಸಾಧ್ಯವಾಗದೇ ಇದ್ದಲ್ಲಿ ಮುಂದಿನ ಇಪ್ಪತ್ನಾಲ್ಕು ಗಂಟೆಯ ನಂತರ ಮತ್ತೊಮ್ಮೆ ನೀವು ಸಮಯವನ್ನ ಮರು ನಿಗದಿ ಮಾಡಿಕೊಂಡು ಅಪಾಯಿಂಟ್ಮೆಂಟ್ ಅನ್ನ ನೀವು ತೆಗೆದುಕೊಳ್ಳಬಹುದು. ಒಂದು ವೇಳೆ ನೀವು ಆಯ್ಕೆ ಮಾಡಿಕೊಂಡ ಸಮಯಕ್ಕೆ ನೋಂದಣಿಗೆ ಹಾಜರಾಗದೇ ಇದ್ದರೆ ನಿಮ್ಮ ಅಪಾಯಿಂಟ್ಮೆಂಟ್ ಆಟೋಮೆಟಿಕ್ಲಿ ಮುಂದಿನ ದಿನಗಳಿಗೆ ಮುಂದೂಡಲ್ಪಡುತ್ತದೆ. ಕಚೇರಿ ಒಳಗೆ ಆಗಮಿಸಿದಾಗ ದಯವಿಟ್ಟು ಎಲ್ಲೆಂದರಲ್ಲಿ ನಿಲ್ಲದೆ ನಿಮಗಾಗಿ ಒದಗಿಸಿರತಕ್ಕಂತಹ ಆಸನಗಳನ್ನು ಅಲಂಕರಿಸಿ. ನೋಂದಣಿ ಪ್ರಕ್ರಿಯೆಗೆ ನಿಮ್ಮನ್ನ ಕೌಂಟರ್ ಬಳಿ ಆಹ್ವಾನಿಸಿದಾಗ ದಯವಿಟ್ಟು ಶಿಸ್ತಿನಿಂದ ಸಾಲಿನಲ್ಲಿ ನಿಂತುಕೊಳ್ಳಲು ತಮ್ಮಲ್ಲಿ ಕೋರುತ್ತೇವೆ. ಕಚೇರಿಯ ಒಳಗೆ ಸಾರ್ವಜನಿಕರು ಲ್ಯಾಪ್ಟಾಪ್ ಅಥವಾ ಟ್ಯಾಬ್ಲೆಟ್ಗಳನ್ನು ತಂದು ಉಪಯೋಗಿಸುವುದನ್ನು ಕಡ್ಡಾಯವಾಗಿ ನಿಷೇಧಿಸಲಾಗಿರುತ್ತದೆ.
ಕಾವೇರಿ ಟು ತಂತ್ರಾಂಶ ಮತ್ತು ನೋಂದಣಿಗೆ ಸಂಬಂಧಪಟ್ಟಂತಹ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಸಹಾಯವಾಣಿ ಸಂಖ್ಯೆ ಸೊನ್ನೆ ಎಂಟು ಸೊನ್ನೆ ಆರು ಎಂಟು ಎರಡು ಆರು ಐದು ಮೂರು ಒಂದು ಆರಕ್ಕೆ ಕರೆ ಮಾಡಿ. ಇನ್ನಷ್ಟು ಹೆಚ್ಚಿನ ಮಾಹಿತಿ ಪೂರ್ಣ ವಿಡಿಯೋಗಳಿಗಾಗಿ ನಮ್ಮ ಇಲಾಖೆಯ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ಧನ್ಯವಾದಗಳು. ಶುಭ ದಿನ.